ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣೂರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಸಮಸ್ಯೆಗೆ ಯಾವ ಮನೆಮದ್ದು ಮತ್ತು ಸಮಸ್ಯೆಗೆ ಯಾವ ಗಿಡಮೂಲಿಕೆ ಅಂತ ಹುಡುಕ್ತಾ ಇದ್ದು, ಈಗ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಎಷ್ಟೆಲ್ಲ ಸಮಸ್ಯೆಗಳಿಗೆ ಇದು ಔಷಧಿಯನ್ನಾಗಿ ಬಳಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಒಂದು ಉತ್ತಮವಾದ, ಅದ್ಭುತವಾದ, ಕಡಿಮೆ ಖರ್ಚಿನಲ್ಲಿ, ಖರ್ಚೇ ಇಲ್ಲದೆ, ಸ್ನೇಹಿತರೆ ಖರ್ಚೇ ಮಾಡಬೇಕಾಗಿಲ್ಲ, ಒಂದು ಪೈಸೆ ಕೂಡ ಖರ್ಚು ಮಾಡಬೇಕಾಗಿಲ್ಲ, ಖರ್ಚು ಮಾಡ್ದೇ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಮತ್ತು ಆ ಗಿಡಮೂಲಿಕೆ ಯಾವುದಂತ ಇವತ್ತು ತಿಳ್ಕೊಳ್ಳೋಣ. ಕುಕ್ಕೆ ಸೊಪ್ಪು. ಸ್ನೇಹಿತರೆ, ಕುಕ್ಕೆ ಸೊಪ್ಪು ಬಂದು ಎಲ್ಲೆಲ್ಲಿ ಪಾಳು ಬಿದ್ದಿರ್ತಕ್ಕಂಥ ಜಾಗ ಇದೆ ಅಲ್ಲೆಲ್ಲ ಕುಕ್ಕೆ ಸೊಪ್ಪು ಬೆಳೆದಿರುತ್ತೆ. ಇದರ ಎಲೆಗಳು ತುಂಬ ಸಾಧಾರಣವಾಗಿ ಮೆತ್ತಗೆ, ತುಂಬ ಸ್ಮೂತಾಗಿರುತ್ತೆ. ಇದರ ಎಲೆಗಳು ಬಂದು ಹತ್ತಿನ ಮುಟ್ಟದಂಗೆ ಇರುತ್ತೆ. ಇದರ ಎಲೆ ಅಗಲವಾದ ಎಲೆಗಳು, ಬಳ್ಳಿಯ ಆಕಾರದಲ್ಲಿ ಮರದ ಮೇಲೆ ಹಬ್ಬುತ್ತೆ, ಗೋಡೆ ಮೇಲೆ ಹಬ್ಬುತ್ತೆ. ಮತ್ತು ಇದರ ಕಾಯಿ ಬುಟ್ಟಿಯ ಆಕಾರದಲ್ಲಿ ಇರ್ತದೆ, ಕುಕ್ಕೆ ಆಕಾರದಲ್ಲಿ ಇರ್ತದೆ. ಅದಕ್ಕೆ ಇದನ್ನು ಕುಕ್ಕೆ ಸೊಪ್ಪು ಅಂತ ಕರೀತಾರೆ ಸ್ನೇಹಿತರೆ. ಈ ಕುಕ್ಕೆ ಸೊಪ್ಪಿನ ಅದ್ಭುತವಾದ ಔಷಧಿ ಗುಣಗಳೇನು ಮತ್ತು ಇದನ್ನು ಯಾವ ಸಮಸ್ಯೆಗೆ ಬಳಸ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ತಲೆ ಸುತ್ತು ಬರ್ತಕ್ಕಂಥದ್ದು, ಪಿತ್ತ ಜಾಸ್ತಿಯಾಗಿ ತಲೆ ಸುತ್ತು ಬರ್ತಕ್ಕಂಥದ್ದು. ಕೆಲವ್ರಿಗೆ ಏನಾಗುತ್ತೆ, ಪಿತ್ತ ಜಾಸ್ತಿ ಇರೋ ತಲೆ ಸುತ್ತು ಚಕ್ರ ಬರ್ತದೆ ಅಂತ ಹೇಳ್ತಾರೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಈ ಕುಕ್ಕೆ ಸೊಪ್ಪಿನ ಎಲೆಗಳನ್ನು ಕಿತ್ಕೊಂಡು ಬಂದು ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತಲೆಗೆ ಲೇಪನ ಮಾಡಬೇಕು. ನೆತ್ತಿಗೆ ಚೆನ್ನಾಗಿ ತಟ್ಟಬೇಕು ಸಂಪೂರ್ಣವಾಗಿ. ಅದನ್ನು ಹರಿದ್ಬಿಟ್ಟಾದರೂ ತಟ್ಟಬೇಕು. ಅದು ತುಂಬ ರಸಭರಿತವಾದ ಎಲೆಗಳನ್ನು ಹೊಂದಿರ್ತದೆ. ಅದು ಹರಿದ ತಕ್ಷಣ ಏನಾಗುತ್ತೆ, ಅದರಲ್ಲಿ ರಸ ಬರೋದಕ್ಕೆ ಶುರುವಾಗುತ್ತೆ. ಕೈನಲ್ಲಿ ಹಿಂಡಿದ್ರೆ ಸಾಕು, ರಸ ಬರುತ್ತೆ. ಚೆನ್ನಾಗಿ ನುಣ್ಣಿಗೆ ಹರಿದು ಅದನ್ನು ನೆತ್ತಿಗೆ ಚೆನ್ನಾಗಿ ಲೇಪನ ಮಾಡಬೇಕು.
ಇದನ್ನು ಲೇಪನ ಮಾಡಿದ ಒಂದು 2 ಗಂಟೆಗಳಲ್ಲೇ ತಲೆ ಸುತ್ತು ನಿಂತೋಗುತ್ತೆ. ನೋಡಿ, ನಮಗೆ ಪ್ರಕೃತಿಯಲ್ಲಿ ಎಂಥ ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಮೂಲಿಕೆಗಳನ್ನು ಪ್ರಕೃತಿ ನಮಗೆ ಕೊಟ್ಟಿದೆ. ಇದರ ಸಂಪೂರ್ಣವಾದ ಪರಿಚಯವನ್ನು ನಾವು ಮಾಡ್ಕೋಬೇಕು ಸ್ನೇಹಿತರೆ. ಈ ಒಂದು ಪರಿಚಯ ಆದರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಗಿಡಮೂಲಿಕೆಯನ್ನು ಬಳಸಿ ನಾವು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ತೀವಿ. ಮತ್ತು ಗಿಡಮೂಲಿಕೆಯನ್ನು ಉಳಿಸ್ಲಿಕ್ಕೆ ನಾವು ಮನಸ್ಸು ಮಾಡ್ತೀವಿ, ಗಿಡಮೂಲಿಕೆಯನ್ನು ಎಲ್ಲ ಕಡೆ ಬೆಳೆಸಲಿಕ್ಕೆ ಮನಸ್ಸು ಮಾಡ್ತೀವಿ ಸ್ನೇಹಿತರೆ. ಕುಕ್ಕೆ ಸೊಪ್ಪಿನ ಎಲೆಗಳನ್ನು ಕಿತ್ಕೊಂಡ್ಬಂದು ಚೆನ್ನಾಗಿ ನುಣ್ಣಗೆ ಅರೆದು ಯಾರಿಗೆ ತಲೆ ಸುತ್ತಿದೆ ಅವರಿಗೆ ಲೇಪನ ಮಾಡಿದ್ರೆ ಸಂಪೂರ್ಣವಾಗಿ 2 ಗಂಟೆಗಳಲ್ಲಿ ತಲೆ ಸುತ್ತು ಸಂಪೂರ್ಣವಾಗಿ ನಿಂತೋಗುತ್ತೆ. ಸ್ನೇಹಿತರೆ, ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ, ಅದ್ಭುತವಾದ ಗಿಡಮೂಲಿಕೆಯ ಉಪಯೋಗವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಸ್ನೇಹಿತರೆ, ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ, ನೆಲಮಂಗಲ, ಇಲ್ಲಿ ಕುಡಿತದ ಚಟಕ್ಕೆ ದಾಸರಾಗಿರ್ತಕ್ಕಂಥವ್ರಿಗೆ ಮತ್ತು ಧೂಮಪಾನದ ವ್ಯಸನಿಗಳಾಗಿರ್ತಕ್ಕಂಥವ್ರಿಗೆ ಔಷಧಿಯನ್ನು ನೀಡಲಾಗ್ತದೆ. ಮತ್ತು ಕಣ್ಣಿನ ಪೊರೆ, ಕಣ್ಣಿನ ದೂರದೃಷ್ಟಿದೋಷ ಮತ್ತು ಹತ್ತಿರ ದೃಷ್ಟಿದೋಷ ಸಮಸ್ಯೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ದಯಮಾಡಿ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಮ್ಮ ಬರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ಯಾವುದೇ ಮಾಹಿತಿಗೆ, ಹೆಚ್ಚಿನ ವಿವರಣೆಗೆ ಯಾವುದೇ ಶುಲ್ಕವನ್ನು ನಾವು ಇಲ್ಲಿ ತೆಗೆದುಕೊಳ್ಳೋದಿಲ್ಲ. ಮತ್ತು ಔಷಧಿಗೆ ಸರಳವಾದ, ತುಂಬ ಸರಳವಾದ ವೆಚ್ಚವನ್ನು ಭರಿಸಿ ಅಂತ ಹೇಳ್ತೀವಿ ಅಷ್ಟೇ ಬಿಟ್ಟರೆ ಬೇರೆ ಅತ್ಯಂತ ಹೆಚ್ಚಿಗೆ ವೆಚ್ಚ ಖರ್ಚನ್ನು ಮಾಡಿ ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೇಕು ಅಂತ ಏನಿಲ್ಲ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ. ಇನ್ನು ಮುಂದೆ ಈ ಚಾನಲ್ನಲ್ಲಿ ಹತ್ತು ಹಲವಾರು ಸಾವಿರಾರು ವಿಡಿಯೋಗಳನ್ನು, ಗಿಡಮೂಲಿಕೆಗಳನ್ನು ಮತ್ತು ಮನೆಮದ್ದನ್ನು ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ.